Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, 22ನೇ ತಾರೀಕು ನಮಗೆ ಬಹಳ ಮುಖ್ಯವಾಗಿ ಪಾಡ್ಯಮಿ ಬಂದಿದೆ, ಕಾರ್ತಿಕ ಪಾಡ್ಯಮಿ. ಈ ಪಾಡ್ಯಮಿಯ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅಂದರೆ ನಮಗೆ 21ನೇ ತಾರೀಕು ಸಂಜೆ 5:54 ಪ್ರಾರಂಭ ಆಗಿದೆ. ಇವತ್ತು ಅಂದರೆ ಬುಧವಾರ 22ನೇ ತಾರೀಕು ರಾತ್ರಿ 8:16ರವರೆಗೂ ಪಾಡ್ಯಮಿಯ ತಿಥಿಯ ಒಂದು ಸಮಯ ಅನ್ನೋದು ಇರುತ್ತೆ. ಅಷ್ಟರ ಒಳಗಡೆ ನಮ್ಮ ಮನೆಯ ಹತ್ತಿರ ಹೊಸ್ತಿಲ ಬಳಿ ಈ ಪರಿಹಾರವನ್ನು ಮಾಡಿಕೊಂಡಾಗ ಈ ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮಗೆ ಸಂತೋಷವನ್ನು ಕೊಡುವಂಥ ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಎಲ್ಲ ರೀತಿಯ ಒಂದು ಸುಖ ಅನ್ನೋದು ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ. ಏಕೆಂದರೆ ಇದು ಪ್ರಕೃತಿಯಲ್ಲೂ ಕೂಡ ಆ ವೈಪರೀತ್ಯ ಅನ್ನೋದು ಒಳ್ಳೆಯದು ಕೆಟ್ಟದ್ದು ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ನಾವು ಯಾವುದನ್ನು ಜಾಸ್ತಿ ತಗೊಳ್ತೀವಿ, ರಿಸೀವ್ ಮಾಡ್ಕೊಳ್ತೀವಿ, ಅದು ತಪ್ಪದೇ ನಮ್ಮ ಕೈಗೆ ಬರುತ್ತೆ ಅಂತ ಹೇಳ್ಬಹುದು. ಇನ್ನು ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ ದೀಪಾರಾಧನೆ ಅನ್ನೋದು ಕಾರ್ತೀಕ ಮಾಸದಲ್ಲಿ ಬಹಳನೇ ವಿಶೇಷವಾಗಿರುತ್ತೆ. ಹಾಗೆ ಕಾರ್ತೀಕ ಸ್ನಾನಗಳು ಅನ್ನೋದು ಕೂಡ ತುಂಬ ವಿಶೇಷತೆ. ಆದರೆ ಹೆಣ್ಣು ಮಕ್ಕಳಿಗೆ ತುಂಬಾ ಕನ್ಫ್ಯೂಷನ್ನಲ್ಲಿರ್ತಾರೆ. ತಲೆ ಸ್ನಾನ ಅನ್ನೋದು ಆರೋಗ್ಯಕ್ಕೂ ಕೂಡ ಅಷ್ಟು ಒಳ್ಳೆಯದಲ್ಲ. ಪ್ರತಿನಿತ್ಯದ ತಲೆ ಸ್ನಾನ, ತುಂಬ ಜನ ನಾವು ತಲೆಗೆ ಸ್ನಾನ ಮಾಡಿದ್ರೆ ಮಾತ್ರ ದೇವ್ರ ಮನೆಗೆ ಹೋಗಬೇಕು ಅನ್ನುವ ಒಂದು ಮನಸ್ಥಿತಿಗೆ ಬಂದುಬಿಟ್ಟಿರ್ತಾರೆ. ಅಂತಹವ್ರಿಗೆ ನಾವು ತಿಳಿಸಿ ಹೇಳೋದಕ್ಕೂ ಕೂಡ ಕಷ್ಟ ಆಗಿಬಿಡುತ್ತೆ, ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಆದರೆ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬಾ ನಾವು ಶುದ್ಧವಾದಂಥ ಮನಸ್ಸಿನಿಂದ ಮಾಡಿಕೊಳ್ಳುವಂಥ ಪೂಜೆಗಳು ಮಾತ್ರ ದೇವರಿಗೆ ತಲುಪುತ್ತೆ. ನಾವು ಏನೋ ಸ್ನಾನ ಮಾಡಿದ್ದೀವಿ, ನಾವು ಇದೇ ರೀತಿ ಇರ್ತೀವಿ, ಹಾಗೆ ಇರ್ತೀವಿ, ಅದಕ್ಕೋಸ್ಕರ ದೇವ್ರಿಗೆ ನಾವು ಪೂಜೆ ಮಾಡ್ತೀವಿ, ನಮಗೆಲ್ಲನೂ ಚೆನ್ನಾಗಿದೆ ಅಂತ ಅಂದ್ಕೊಳ್ತಾರೆ. ನಾವು ಎಷ್ಟೋ ಜನ ಈಗ ಮಿಡ್ಲ್ ಕ್ಲಾಸಲ್ಲಿ ಆ ಲೈಫನ್ನು ತುಂಬಾ ಕಷ್ಟದಲ್ಲಿ ಲೀಡ್ ಮಾಡ್ತಾ ಇರ್ತಾರೆ. ಜೀವನ ಅನ್ನೋದು ತುಂಬ ಕಠಿಣವಾಗಿದ್ದಾಗ ಕೆಲಸಗಳಿಗೆ ಹೋಗಲೇಬೇಕು, ಕೆಲಸ ಕಾರ್ಯಗಳು ಮಾಡಲೇಬೇಕು, ಸುಮ್ಮನೆ ಕೂತ್ಕೊಂಡಿದ್ರೆ ಬರೋದಿಲ್ಲ. ಅಂತಹವರೆಲ್ಲರೂ ಕೂಡ ಬೆಳಗ್ಗೆನೇ ಸ್ನಾನ, ಪೂಜೆ ಇದೆಲ್ಲವೂ ಕೂಡ ಮಾಡ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಕಾಯಕವೇ ಕೈಲಾಸ. ನಾವು ಮಾಡುವಂಥ ಕೆಲಸದಲ್ಲೇ ದೇವರನ್ನು ಹುಡುಕಬೇಕು. ಆಗ ದೇವರು ನಮಗೆ ಆಶೀರ್ವಾದ ಅನ್ನೋದು ಮಾಡ್ತಾನೆ. ಕೆಲಸಗಳ ಒತ್ತಡ ಇದ್ದಾಗ ನೀವು ಮನಸ್ಸಿಗೆ ಅಷ್ಟೊಂದು ಒಂದು ನಾವು ಹೀಗೆ ಮಾಡಬೇಕು, ಇದು ನಮಗೆ ಸಮಯ ಅನ್ನೋದಿಲ್ಲ, ಯಾವ ರೀತಿ ಅನ್ನೋದು ಎಲ್ಲ ಕೂಡ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಂಬಿಕೆಯಿಂದ ದೇವರನ್ನು ನಾವು ಕೆಲಸ ಮಾಡುವ ಜಾಗದಲ್ಲೂ ಕೂಡ ನೆನೆಸ್ಕೊಂಡ್ರೂ ಕೂಡ ಆ ಸ್ವಾಮಿಯ ಭಗವಂತನ ಆಶೀರ್ವಾದ ಅನ್ನೋದು ಸಿಗುತ್ತೆ. ಮಾಡಿಕೊಂಡು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸಮಯವನ್ನು ನೋಡಿಕೊಂಡಿದ್ದೆ. ತುಂಬ ಜನಕ್ಕೆ ಬೆಳಗ್ಗೆನೇ ಕೆಲಸಕ್ಕೆ ಓಡಲೇಬೇಕು, ಮಕ್ಕಳಿಗೆ ಮನೆಯಲ್ಲಿ ಸಂಸಾರ, ಗಂಡ ಇದು ಎಲ್ಲವೂ ನೋಡಿ ಹೋಗಬೇಕು. ಅಂತಹ ಸಮಯದಲ್ಲಿ ಸಮಯನೇ ನಮಗೆ ಸಿಗ್ತಾಯಿಲ್ಲ ಅಂತ ಹೇಳಿದ್ರೆ ಈಗ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಯಾವ ರೀತಿ ಅಕ್ಕ ಅಂತ ಕೂಡ ಕೇಳ್ತಾರೆ. ಅಂತಹವರು ಬರೀ ದೇವರನ್ನು ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ, ಮಂತ್ರಗಳನ್ನು ಹೇಳ್ಕೊಂಡ್ರೆ, ನಂಬಿಕೆಯಿಂದ ದೇವರ ಮೇಲೆ ಭಾರ ಹಾಕಿ ಮುಂದೆ ಹೋಗ್ತಾ ಇರಬಹುದು, ತುಂಬ ಒಳ್ಳೆಯದಾಗುತ್ತೆ. ಇನ್ನು ನಮಗೆ ಸ್ವಲ್ಪ ಸಮಯ ಇದೆ, ಮಾಡ್ಕೊಳ್ಬಹುದು, ಆರಾಮಾಗಿ ಇದ್ದೀವಿ ಅಂತ ಹೇಳಿದ್ರೆ ನಿಮ್ಮ ಹೊಸ್ತಿಲ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಅಕ್ಕ, ನಾವು ಕಾರ್ತಿಕ ಮಾಸದಲ್ಲಿ ದಿನನಿತ್ಯ ಕೂಡ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು, ದೀಪಾರಾಧನೆ ಮಾಡಬೇಕು ಅಂತ ಆಸೆ ಇದೆ, ಮಾಡ್ಕೊಳ್ಬಹುದಲ್ವ ಅಂತ ಕೇಳೋರಾದರೆ ಆರಾಮಾಗಿ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ನೀವು ಗಮನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ, ಯಾವಾಗ್ಲೂ ಕೂಡ ತುಂಬ ಜನ ನಾವು ಬೆಳಗ್ಗೆ 4 ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ನಮಗೆ ತಲೆಗೆ ಸ್ನಾನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಮನಸ್ಥಿತಿಯಲ್ಲಿರ್ತಾರೆ. ಅಂತಹವರೆಲ್ಲರೂ ಕೂಡ ಆರೋಗ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ನೋಡಿಕೊಂಡಿದ್ದೆ ಹುಷಾರಾಗಿ ನಿಮಗೆ ಸಮಯವನ್ನು ನೋಡಿಕೊಂಡು ಪೂಜೆಗಳನ್ನು ಮಾಡ್ಕೊಳ್ಳಿ, ಆರಾಮಾಗಿ ಒಳ್ಳೆಯದಾಗುತ್ತೆ. ಇನ್ನು ಮನೆಯ ಹೊಸ್ತಿಲ ಹತ್ರ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಜನ ಮನೆಯಲ್ಲಿ ಶಿವಸ್ವಾಮಿಯ ಕುಟುಂಬದ ಫೋಟೋವನ್ನು ಇಟ್ಕೊಂಡಿರೋದಿಲ್ಲ. ಪೂರ್ತಿಯಾಗಿ ನಮಗೆ ಒಂದು ಹೊಂದಾಣಿಕೆ, ಪ್ರೀತಿ, ಗೌರವ ಒಬ್ಬರ ಮೇಲೆ ಒಬ್ರಿಗೆ ಇರಬೇಕು. ಅದಿದ್ದಾಗ ಮಾತ್ರ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿರುತ್ತೆ. ಈ ಥರ ನಾವು ಆ ಫೋಟೋವನ್ನು ನೋಡ್ಕೊಂಡಿದ್ದೆ. ಕಾರ್ತೀಕ ಮಾಸದಲ್ಲಿ ನಂದಿ ಸಮೇತ ಇರುವಂಥ ಫೋಟೋವನ್ನು ತಗೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಹೊಸ್ತಿಲು ಅನ್ನೋದು ಒಳ್ಳೆಯದು ನಮ್ಮ ಮನೆ ಒಳಗಡೆ ಬರುತ್ತೆ, ಕೆಟ್ಟದ್ದು ಕೂಡ ಮನೆ ಒಳಗಡೆ ಬರುತ್ತೆ. ಅಂದರೆ ಈ ಒಂದು ಪ್ರಕೃತಿಯಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಕೂಡ ಸಮಾನವಾಗಿದೆ. ಜಾಸ್ತಿ ಅಟ್ರ್ಯಾಕ್ಟ್ ಆಗೋದು ಕೆಟ್ಟದ್ದು, ಯಾಕಂದರೆ ಕೆಟ್ಟದರ ಕಡೆಯೇ ಮನಸ್ಸು ಜಾಸ್ತಿ ಎಳೆಯುವಂಥದ್ದು. ಅದನ್ನು ನಾವು ಕಂಟ್ರೋಲ್ ಮಾಡೋದಕ್ಕಂತಲೇ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಆಲದ ಮರದ ಎಲೆಯನ್ನು ತಗೊಂಡು ಬನ್ನಿ ಸ್ನೇಹಿತರೆ, ತುಂಬಾ ಬೆಸ್ಟು. ಈ ಎಲೆಯ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ನಮ್ಮ ಸಮಸ್ಯೆಗಳು, ದುಡ್ಡು ಕಾಸಿನ ಸಮಸ್ಯೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದ್ದಾಗ ಎಲ್ಲವನ್ನು ಕೂಡ ನಾವು ದೂರ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಚೆನ್ನಾಗಿರುವಂಥದ್ದನ್ನು ತಗೊಂಡು ಬಂದಿದ್ದೆ.
ಅದ್ರ ಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಕಲ್ಲುಪ್ಪು, ಸಾಸಿವೆ, ಅರಿಶಿಣ, ಕುಂಕುಮ ಅನ್ನೋದು ಎಲ್ಲವೂ ಕೂಡ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಾಗಿ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಕಲ್ಲುಪ್ಪು ಸಹಾಯ ಮಾಡುತ್ತೆ. ಒಂದೇ ನಿಮಿಷದಲ್ಲಿ ನಮಗಿರುವಂಥ ದೃಷ್ಟಿಗಳನ್ನು ತೆಗೆದು ಬಿಸಾಗುತ್ತೆ. ನಾವು ಏನೇ ಒಂದು ಲೇಜಿಯಾಗಿ ಇದ್ದರೂ ಕೂಡ ಅದನ್ನು ತೆಗೆದು ಬಿಸಾಕುವಂಥ ಕೆಲಸ ಮಾಡುತ್ತೆ. ಇನ್ನು ನಮಗೆ ಶತ್ರುಗಳು ಏನಾದರೂ ಮಾಡ್ತಾಯಿದ್ರೆ, ಶತ್ರುಗಳ ಒಂದು ಭಯ ಅನ್ನೋದಿದ್ದರೆ ಶತ್ರುಗಳನ್ನು ನಾವು ದೂರ ಮಾಡೋದಕ್ಕೆ ಸಾಸಿವೆ ಅನ್ನೋದು ಸಹಾಯ ಮಾಡುತ್ತೆ. ಅರಿಶಿಣ, ಕುಂಕುಮ ಅನ್ನೋದು ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಸಹಾಯವನ್ನು ಮಾಡುತ್ತೆ. ಇಷ್ಟನ್ನು ನೀವು ಹಾಕ್ಬಿಟ್ಟು ಹೊಸ್ಲತ್ರ ಇಡಬೇಕು. ಯಾವ ಕಡೆ ಕಂಫರ್ಟಬಲ್ ಇರುತ್ತೋ ಆ ಕಡೆ ಇಟ್ಬಿಟ್ಟು ಕೇಳ್ಕೊಳ್ಳಿ. ಈ ರೀತಿ ನಮ್ಮ ಸಮಸ್ಯೆಗಳನ್ನು ದೂರ ಮಾಡು ತಾಯಿ ಭಗವಂತ ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತಾ ಈ ಒಂದು ನಮಗೆ ಕಾರ್ತೀಕ ಪಾಡ್ಯಮಿಯ ದಿನ ತಪ್ಪದೆ ಶಿವಸ್ವಾಮಿಯನ್ನು ಆರಾಧನೆ ಮಾಡಿ. ಸ್ವಾಮಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ತಾರೆ. ರಾತ್ರಿ ಪೂರ್ತಿ ಇದು ಆ ಹೊಸ್ಲತ್ರನೇ ಇರಬೇಕು ಸ್ನೇಹಿತರೆ. ಆಗ ನಮ್ಮ ಮನೆಯಲ್ಲಿ ಇರುವಂಥದ್ದನ್ನು ಕೂಡ ತೆಗೆದು ಬಿಸಾಕುತ್ತೆ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಡೋರನ್ನು ಓಪನ್ ಮಾಡೇ ಇಡಿ. ಅಂದರೆ ನಿಮ್ಮ ಮೇನ್ ಎಂಟ್ರೆನ್ಸ್ ಇರುತ್ತಲ್ವ, ಅದನ್ನು ತೆಗೆದು ಇಡಿ. ಆಗ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಎಳೆದು ಬಿಸಾಕುತ್ತೆ. ಮಾರನೇ ದಿನ ತಗೊಂಡೋಗಿ ಎಲ್ಲಾದರೂ ಹಾಕ್ಬಿಟ್ಟು ಬನ್ನಿ.